ಹಾಯ್, ಹಲೋ, ನಮಸ್ಕಾರ. Kavanagowda vlogsಗೆ ಸ್ವಾಗತ. ಗೃಹ ಪ್ರವೇಶ ಇತ್ತು ಒಂದು. ಸೊ ಫ್ಯಾಮಿಲಿ ಎಲ್ಲ ಹೊರಟಿದ್ದೀವಿ, ಅಲ್ಲಿಗೆ ಹೋಗಿ ರೆಡಿ ಆದರೆ ಆಯಿತು ಅಂತ. ಸೊ ಗೃಹ ಪ್ರವೇಶಕ್ಕೆ ಹೊರಟಿದ್ವಿ, ಟ್ರೈನಿಗೆ ಹೊರಡ್ತಾ ಇದ್ದೀವಿ. ಸೊ ಇನ್ನು ಟ್ರೈನ್ ಬಂದಿಲ್ಲ. ಸೊ ಮನೆಗೆ ಹೋದ್ವು. ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿದ್ರು, ತುಂಬ ಚೆನ್ನಾಗಿ ಮಾಡಿಸಿದ್ರು, ಖುಷಿ ಆಯಿತು ಕೂಡ. ದೇವ್ರ ಹತ್ರ ನಾವು ಬೇಡ್ಕೊಂಡ್ವು, ಎಲ್ಲದೂ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ. ಸೊ ಚೆನ್ನಾಗಿತ್ತು ಪೂಜೆ ಎಲ್ಲ. ಪೂಜೆ ಎಲ್ಲ ಮುಗಿಸಿ ಎಲ್ಲ ಚೆನ್ನಾಗಿತ್ತು ಗೃಹ ಪ್ರವೇಶ, ಫ್ಯಾಮಿಲಿ ಗೃಹ ಪ್ರವೇಶ ಚೆನ್ನಾಗಿತ್ತು. ಸೊ ಹಾಗೆ ಗೃಹ ಪ್ರವೇಶ ಮುಗಿಸ್ಕೊಂಡು ನನ್ನ ಮಗಳು ನೋಡಿ ಕ್ಯೂಟಾಗಿ ಕಾಣಿಸ್ತಿದ್ದೆ, ಕ್ಯೂಟಾಗಿದೆ. ಸೊ ಕ್ಯೂಟ್. ಪೂಜೆ ಎಲ್ಲ ಮುಗಿಸ್ಕೊಂಡು ಗೃಹ ಪ್ರವೇಶ ಎಲ್ಲ ಮುಗಿಸ್ಕೊಂಡು ಹಾಗೆ ಊಟನೂ ಕೂಡ ತುಂಬ ಚೆನ್ನಾಗಿತ್ತು. ಸೊ ನಂಗೆ ಅದನ್ನೆಲ್ಲ ಶೂಟ್ ಮಾಡಲಿಕ್ಕಾಗಲಿಲ್ಲ. ಚೆನ್ನಾಗಿ ಮಾಡಿದರು ಕೂಡ, ಪೂಜೆ ಡೆಕೋರೇಟ್ ಎಲ್ಲ ಚೆನ್ನಾಗಿತ್ತು. ಸೊ ನೋಡಿ ಪೂಜೆ, ಸತ್ಯನಾರಾಯಣ ಸ್ವಾಮಿ ಕಳಸ ಎಲ್ಲ ಮಾಡಿರೋಂಥದ್ದು ಚೆನ್ನಾಗಿತ್ತೆ, ಚೆನ್ನಾಗಿ ಮಾಡಿದ್ದಾರೆ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಊಟಕ್ಕೆ ಬಂದ್ವು. ಊಟಕ್ಕೆ ಬಂದಿದ್ವು. ಇವು ಅಕ್ಕ ಪರಿಚಯ ಇದ್ದಾರೆ ಅಲ್ಲಿ. ಸೊ ಮಾತಾಡ್ತಾಯಿದ್ವು, ಅದೇ ಊರಲ್ವಾ. ಸೊ ಹಾಗಾಗಿ ಏನು ಚೆನ್ನಾಗಾಯ್ತು. ಸ್ಮೈಲ್ ಮಾಡ್ತಿದ್ದಾರೆ, ಏನಕ್ಕೆ ವೀಡಿಯೋ ಮಾಡ್ಕೊತಿದ್ದೀರಾ ಅಂತ ಎಲ್ಲ ಕೇಳ್ತಾಯಿದ್ರು. ಹೀಗೆ ಕಂಪ್ಲೇಂಟ್ ಕೊಡೋಣ ಅಂತ ಎಲ್ಲ ತಮಾಷೆಯಾಗಿ ಮಾತಾಡಿಕೊಂಡು ನೆಕ್ಸ್ಟ್ ಗದ್ದೆ ಹತ್ರ ಬಂದಿದ್ವು ಫ್ರೆಂಡ್ಸ್. ಸಖತ್ತಾಗಿ ಬಂದಿದೆ ಈ ಸಲ ನಮ್ಮದು ಭತ್ತ, ಈ ತುಂಬ ಚೆನ್ನಾಗಿ ಬಂದಿದೆ. ಸೊ ಅದು ಯಾವುದೋ ಬೇರೆ ತಳಿ ಅಂತ ಬೀಜದ ಭತ್ತ ಕೊಟ್ಟರು. ಸೊ ತುಂಬ ಚೆನ್ನಾಗಿ ಬಂದಿದೆ. ಆ ಗೊನೆನೇ ಕೂಡ ಗಾಳಿಗೂ ತುಂಬ ನೋಡಿ ಅಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಸೊ ತುಂಬ ಚೆನ್ನಾಗಿ ಬಂದಿದೆ ಈ ವರ್ಷದ ಬೆಳೆ, ಖುಷಿ ಆಯಿತು. 2 ವರ್ಷದಿಂದ ಬೆಳೆದಿರಲಿಲ್ಲ, ಬರೀ ಕೊಂಡು ತಿನ್ನೋದೇ ಆಗಿತ್ತು. ಸೊ ಈ ವರ್ಷ ಅಂತೂ ಚೆನ್ನಾಗಿ ಬಂದಿದೆ ಬೆಳೆ. God is great. Thank you for watching. Thank you so much. Bye.